ಪೆನ್ ಡ್ರೈವ್ಗಳ ವೈರಲ್ ಮಾಡಿದವ್ರು ಯಾರು ಸ್ವಾಮಿ? ನೀವು ಘನತೆಯುತ ಒಂದು ರಾಜ್ಯದ ಮಂತ್ರಿಗಳಿದ್ದೀರಿ, ನೀವು ಅಧಿಕಾರದಲ್ಲಿ ಇದ್ದೀವಿ ಅಂತ ಹೇಳಿ ನೀವು ಸ್ವೇಚ್ಛಾಚಾರವಾಗಿ ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಕಾ? ಅಧಿಕಾರದ ವ್ಯಾಪ್ತಿಯ ಅರಿವಿದೆ ಅಂತ ನಾವು ಅನ್ಕೊಂಡಿದೀವಿ. ಆದ್ರೆ ನಿಮಗೆ ಪೆನ್ ಡ್ರೈವ್ ಸಿಕ್ಕದಂತ ಸಂದರ್ಭದಲ್ಲಿ ನೀವೇನಾದ್ರೂ ಕಿಂಚಿತ್ತು ಮಹಿಳೆಯರಿಗೆ ಏನಾದ್ರೂ ಗೌರವ ಕೊಡಬೇಕು ಅಂತಿದ್ರೆ ನೀವು ಬಹಳ ಯೋಚನೆ ಮಾಡ್ತಾ ಇದ್ರಿ. ಈ ರಾಜ್ಯದಲ್ಲಿ 3 ಕೋಟಿಗೂ ಅಧಿಕ ಮಹಿಳೆಯರಿದ್ದಾರೆ, ಅವರೆಲ್ಲರ ಘನತೆಯನ್ನು ಕಾಪಾಡೋದು ನಮ್ಮ ಕರ್ತವ್ಯ ಅಂತ ಹೇಳಿ ನೀವು ನಿಮಗೆ ಸಿಕ್ಕದಂತ ಸಂದರ್ಭದಲ್ಲಿ ನೀವು ಅದನ್ನ ಒಂದು ಲಕೋಟೆನಲ್ಲಿ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ತಲುಪಿಸಿ ಆರೋಪಿಗೆ ಏನ್ ಶಿಕ್ಷೆ ಕೊಡ್ತೀರಿ, ಆ ಶಿಕ್ಷೆ ಕೊಡ್ಸಿದ್ರೆ ನಮ್ಮ ಹೆಣ್ಣು ಮಕ್ಕಳ ಘನತೆನ ಕಾಪಾಡೋದ್ ಕೀರ್ತಿ ನಿಮಗ್ ಸಲ್ತಾ ಇತ್ತು. ಇವತ್ತು ಹೆಣ್ಣು ಮಕ್ಳುಗಳನ್ನ ಬೀದಿ ಬೀದಿಲಿ ಆದಿ ಆದಿಲಿ ನೀವು ಪೆನ್ ಡ್ರೈವ್ ಹಂಚ್ಬಿಟ್ಟು ನಮ್ಮ ಮಾನ ಮರ್ಯಾದಿನ ಬೀದಿಗೆ ತಂದು ಇವತ್ತು ನೀವು ಮಾತಾಡ್ಬೇಕಾ ಸ್ವಾಮಿ? ನಾಚಿಕೆ ಆಗ್ಬೇಕು ನಿಮ್ಗೆ. ಇದ್ರಲ್ಲಿ ರಾಜಕಾರಣ ಮಾಡ್ತೀರಲ್ರಿ, ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದು ರಾಜಕಾರಣ ಮಾಡ್ಬೇಕಾ ನೀವು? ನಿಮ್ಮ ರಾಜಕೀಯ ಅಸಹ್ಯ ಹುಟ್ಟಿಸ್ತದೆ. ನಿಮ್ಮನೆ ಹೆಣ್ಮಕ್ಳು ತರ ಕಾಣ್ಲಿಲ್ವಾ ಇವರು? ನಿಮ್ಗೆ ಘನತೆ ಇಲ್ವಾ? ನೀವು ನಿಮ್ಮ ರಾಜಕಾರಣನ ಮಹಿಳೆಯರನ್ನ ಬೀದಿಗೆ ತಂದು ಮಾಡಬೇಡಿ. ನಿಮ್ಮ ರಾಜಕಾರಣ ಏನಿದ್ರು ಸಮಬಲದವರನ್ನೇ ಹೋರಾಟ ಮಾಡಿ. ನಿಮ್ಮ ಹೋರಾಟಕ್ಕೆ ನಾವು ಬೇಕಾದ್ರೆ ಸಾಥ್ ಕೊಡ್ತೀವಿ, ಆದ್ರೆ ಇಂಥ ಸಿಕಂಡಿತನಕ್ಕೆ ನಮ್ಮೆಲ್ಲರ ಧಿಕ್ಕಾರ ಅದೇ ಅಂತ ಹೇಳ್ತೀನಿ. ಹೆಣ್ಣು ಮಗಳು ಭೂಮಿ ತಾಯಿಗೆ ಹೋಲಿಸ್ತೀರಿ ನೀವು. ಇಂಥ ಭೂಮಿ ತಾಯಿನ ನೀವು ಮಾನನ ನೀವು ಬೀದಿ ಬೀದಿನಲ್ಲಿ ಹರಾಜು ಮಾಡಿದ್ರಲ್ಲ ಸ್ವಾಮಿ. 4 ಗೋಡೆ ಮಧ್ಯೆ ಇರಬೇಕಾದಂತ ಮಾನನ ಬೀದಿ ಬೀದಿಲಿ ಹರಾಜು ಮಾಡುದು ನಿಮ್ಮ ಘನತೆಗೆ ತಕ್ಕದ್ದೇ ಅಂತ ಕೇಳ್ತೀನಿ ನಾನು.